ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ಗಲಾಟೆ ಜೋರಾಗಿದೆ. ಇದರ ನಡುವೆ ಸಿಎಂ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಚಿಕ್ಕಮಗಳೂರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ.
ನಾಮಧೇಯಸ್ಯಾಂ ಚಂದ್ರಪ್ಪ ನಾಮಧೇಯಸ್ಯಾಂ ಸಿದ್ದರಾಮೇಗೌಡರು ನಾಮಧೇಯಸ್ಯಾಂ ಚಿದಾನಂದ ನಾಮಧೇಯಸ್ಯಾಂ ಪುಟ್ಟಸ್ವಾಮಿ ನಾಮಧೇಯಸ್ಯಾಂ ದೇವೇಗೌಡ ನಾಮಧೇಯಸ್ಯಾಂ ಚಂದ್ರೇಗೌಡ ನಾಮಧೇಯಸ್ಯಾಂ ಜನ್ಮ ನಕ್ಷತ್ರೋ ಜನ್ಮರಾಶೋ ಜಾತಸ್ಯ ಅಸ್ಯ ಯಜಮಾನಸ್ಯ ಕುಟುಂಬಸ್ಯ ಸಕಲಾಯುರಾರೋಗ್ಯ ಐಶ್ವರ್ಯ ಸಿದ್ಧ್ಯರ್ಥಂ ಸಕಲ ಇಷ್ಟಾರ್ಥ ಸಿದ್ಧ್ಯರ್ಥಂ.
ಜಿಂದಾಬಾದ್ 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 ಜಿಂದಾಬಾದ್.
ಸಿದ್ದರಾಮಯ್ಯ ಅವರು ಸಿಎಂ ಆಗಿ ಮುಂದುವರಿಯಲಿ ಎಂದು ಜಸ್ಟಿಸ್ ಫಾರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಂಬ ಭಾವಚಿತ್ರ ಹಿಡಿದು ನಗರದ ತಾಲೂಕು ಕಚೇರಿ ಬಳಿಯ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದ ಹೆಸರಿನಲ್ಲಿ ಪೂಜೆ ನಡೆದಿದೆ. ಈ ವೇಳೆ ಅಭಿಮಾನಿಗಳು ತೆಂಗಿನಕಾಯಿ ಈಡುಗಾಯಿ ಹೊಡೆದಿದ್ದಾರೆ. ಅಲ್ಲದೆ ಉಳಿಯಲಿ ಉಳಿಯಲಿ ಸಿದ್ದರಾಮಯ್ಯ ಉಳಿಯಲಿ ಎಂದು ಘೋಷಣೆ ಕೂಗಿದ್ದಾರೆ.
ಉಳಿಯಲಿ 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 ಜಿಂದಾಬಾದ್ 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 ಜಿಂದಾಬಾದ್. ರೈತ ನಾಯಕ ಸಿದ್ದರಾಮಯ್ಯ ಕಿ, ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಿ, ಜಿಂದಾಬಾದ್ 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 ಜಿಂದಾಬಾದ್. ಉಳಿಯಲಿ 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 ಉಳಿಯಲಿ. ಜಿಂದಾಬಾದ್ ಜಿಂದಾಬಾದ್ ಸಿದ್ದರಾಮಯ್ಯ. ಏನಿವತ್ತು ನಾವು ಟಿವಿ ಮಾಧ್ಯಮಗಳಲ್ಲಿ, ಪತ್ರಿಕಾ ಮಾಧ್ಯಮಗಳಲ್ಲಿ ಏನಿವತ್ತು ಮುಖ್ಯಮಂತ್ರಿಗಳ ಬದಲಾವಣೆಯನ್ನು ಚರ್ಚೆಯನ್ನು ಆಗ್ತಿದ್ದನ್ನು ನೋಡ್ತಾ ಇದ್ದೇವೆ. ಭಾರಿ ಕುತೂಹಲ ಹಬ್ಬಿಸಿದೆ. ಯಾಕಂದರೆ 40 ವರ್ಷ ಸರ್ವೀಸಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲದಂಥ ಆಡಳಿತವನ್ನು ಮಾಡಿರೋ ಈ ದೇಶದಲ್ಲಿ ಇದ್ದಂಥ ಮುಖ್ಯಮಂತ್ರಿ ಯಾರಂತ ಇದ್ದರೆ ಅದು ಸಿದ್ದರಾಮಯ್ಯ. ಯಾಕೆಂದರೆ ನಾವು ನೋಡ್ತಾ ಇದ್ದೀವಿ, ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರಥಮ ಮುಖ್ಯಮಂತ್ರಿಯಾಗಿ ಪ್ರಶಸ್ತಿಯನ್ನು ಪಡೆದಂಥವರು ನಮ್ಮ ಸಿದ್ದರಾಮಯ್ಯನವರು. ಶೋಷಿತ ವರ್ಗಗಳು, ಹಿಂದುಳಿದ ವರ್ಗಗಳ ನಾಯಕ, ದೀನ ದಲಿತರ ಹಾಗೂ ಅಲ್ಪಸಂಖ್ಯಾತರ ಬದುಕನ್ನು ರೂಪಿಸುವಂಥ ನಮ್ಮ ಅಹಿಂದ ನಾಯಕನ ಹೆಸರನ್ನು, ಗೌರವವನ್ನು ಕುಗ್ಗಿಸಲಕ್ಕೋಸ್ಕರ ಕೆಲವು ಸಮಾಜವಾದಿಗಳಾಗಿರ್ಬೋದು, ಸಂಘಟನೆಗಳಾಗಿರ್ಬೋದು, ಅವರಿಗೆ ಒಂದು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೇವೆ. ಈ ಮೂಲಕ ತಿಳಿಸಲು ಪಡ್ತಿದ್ದೇನೆ. ಯಾಕೆಂದರೆ 137 ಸೀಟ್ ಬರಲು ಸಿದ್ದರಾಮಯ್ಯವರ ಕಾರಣ. ಸಿದ್ದರಾಮಯ್ಯ ಅವರನ್ನು ಹೆಸರಿಗೆ ಧಕ್ಕೆಯನ್ನು ಪಡಲು ಪ್ರಯತ್ನ ಪಟ್ಟಂತೆ ಅವರಿಗೆ ಮುಂದಿನ ಕ್ರಮಗಳಲ್ಲಿ ಎಚ್ಚರಿಕೆಯನ್ನು ಘೋಷಣೆ ಮಾಡ್ತಾ ಇದ್ದೇವೆ.
ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರಾದ ಎನ್ಡಿ ಚಂದ್ರಪ್ಪ, ಪುನೀತ್, ನಾಗೇಶ್, ಬಸವರಾಜ್, ಸಿದ್ದರಾಮೇಗೌಡ, ಕುಮಾರ್ ಉಪಸ್ಥಿತರಿದ್ದರು.